ನಮಸ್ಕಾರ ರೀ ಶರಣ್ರಿ, ನಾನು ನಿಮ್ಮ baajumaniakkor ಬಂದಿನ್ರಿ, ತಂದಿನ್ರಿ ಸುದ್ದಿ. ಏನು ಸುದ್ದಿ ಇರ್ತದ ಅಕ್ಕೋರು? ನಮ್ಮ ಹೆಣ್ಮಕ್ಳದು ತಲಿ ಬ್ಯಾನಿ, ಮುಗಿತಾ ಮುಗಿಲಾರ್ದ ಕೆಲಸ, ಮುಗಿತಾ ಮುಗಿಲಾರ್ದ ಪಂಚಾತಿ. ಅಂದ್ರ ಭೀ ನಾವು ಹೆಣ್ಮಕ್ಳೇನು ಸುಸ್ತಾಗಲ್ಲ ಬಿಡ್ರಿ, ನಾವು ಭೀ ಗ್ರೇಟೆ. ಅದ್ರಾಗ ಇವತ್ತು ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ರೊಕ್ಕ ಬೇರೆ ಹೊಂಟವ ಹೆಣ್ಮಕ್ಳಿಗೆ. ಹಂಗಂದು ಈ ವರ್ಷದ ಹಬ್ಬ ಭರ್ಚಕೆ ಅದ ನೋಡ್ರಿ. ಹೋದ ವರ್ಷದಿಂದ ಚಾಲು ಆಗ್ಯದ, ನಡು ಒಂದು ಎರಡು ತಿಂಗಳು ಕೂಡೋದಾಗಿಲ್ರಿ ಖರೆ, ಈಗ ಮತ್ತೆ ಹೊಂಟದಲ್ರಿ ರೊಕ್ಕ. ಹಾಗಾಗಿ ನಮಗೆ ಸರಸ್ವತಿ, ಮೀನಾಕ್ಷಿ, ಮಾಲಿನಿ ಏನಾದ್ರು ಚಂದ ತಯಾರಿ ಮಾಡ್ಯಾರ. ವರಮಹಾಲಕ್ಷ್ಮಿಗೆ ಒಂದು ಚಲೋದೇ ಸೀರೆ ತೊಗೋಬೇಕು ಮತ್ತು ಪೂಜಾ ಡೆಕೋರೇಷನ್ ಎಲ್ಲ ಚಂದ ಮಾಡ್ಬೇಕಂತ. ಕೈಯಾಗ ನಾಲ್ಕು ದುಡ್ಡು ಆಡ್ದು ಅಂದ್ರೆ ಇಲ್ರಿ, ನಮ್ಮ ಹೆಣ್ಮಕ್ಳು ಏನದ ಭಾಳ ಚಂದ ಲೆಕ್ಕ ಹಾಕ್ತಾರ ಅದು ಇದು ಅಂತ. ಹಂಗಂತೇಳಿ ಹಾಳು ಮಾಡಲಕ್ಕರು. ಮನೆಗೆ ಏನನ ಒಂದು ಅದು ಇದು ಸಾಮಾನು ತೊಗೋತಾರೆ. ಇವು ಮನೆ ಮುಂದೆ ಮಾರ್ಲಿಕ್ಕೆ ಕೊಟ್ಟಾವಲ್ರಿ ದೋನ್ಶೆ ರೂಪಾಯಿಗೆ ಶಿಲ್ವರ್ದು ಮತ್ತದ ಮಣಿ ರೀ, ಚೌಕಿ ಮಣಿ ರೀ. ಅತ್ತ ರೊಕ್ಕ ನಿಂದ್ರು ಉಡಲಾಗ್ಯಾವ್ರಿ ಮನೆ ಮುಂದೆ ಬರೋ ಗಾಡಿಗಳು. ಅವು ಮಣಿನೂ ತಗೋ ಹಾಗೆ, ಇವು ಬಾಗಿಲಿಗೆ ಹಾಕೋ ಹೂವು ತೋ ಹಾಗೆ, ಡ್ರೆಸ್ ಮಟೀರಿಯಲ್ ತೋ ಹಾಗೆ, ಸೀರೆ ಮಟೀರಿಯಲ್ ತೋ ಹಾಗೆ, ಒಟ್ಟು ಮನ್ಯಾಗ ರೊಕ್ಕನೇ ನಿಂದ್ರು ಕೊಡಲಾಗ್ಯಾರ. ಅವಾಗ ಮಾರ್ಕೆಟಿಗೆ, ದುಕಾನಿಗೆ, ಮಾಲಿಗೆ ಹೋದ್ರ ರೊಕ್ಕ ಖರ್ಚು ಆತೀವಿ ಅಂತೀರಿ. ಗೇಟ್ನಂದು ಕಾಲು ಹೊರಗೆ ಇಟ್ಟರೆ ಈಗ ರೊಕ್ಕ ಖರ್ಚಾಗೋ ಪರಿಸ್ಥಿತಿ. ನೋಡಿದೆಲ್ಲ ತೊಳೆಬೇಕು ಅನಿಸ್ತದ್ರಿ. ಎಲ್ಲ ಮನೆ ಮುಂದೆ ಹೊಂಟಾವ್ರಿ. ಜುಮ್ಕ ಅನು, ಬಳಿ ಅನು, ಮತ್ತು ಬಗಣಿ ಅನು, ಬುಟ್ಟಿ ಅನು, ಎಲ್ಲ ಮನೆ ಮುಂದೆ ಗಾಡಿ ತುಂಬ್ಕೊಳ್ಳೋದು, ಪಂಗ ಹಚ್ಚೋದು, ಒದ್ರಕೋತ ಬರೋದು. ಬೆಡ್ಶೀಟ್ ತೋರಿ, ರಗ್ ತೋರಿ, ಮಣಿ ತೋರಿ, ಚಾಪಿ ತೋರಿ, ಯಾಸ್ ತೊಳಮು. ಇನ್ನೊಂದು ಥೋಡೆ ದಿನದಾಗ ಏನದ ಹಾಕೋರು, ನಿಮ್ಮ ಮನಿನೂ ಇದ್ರಾಗೆ ಮಾಡ್ರಿ, ಓಡಾಡ್ಸ್ಕೊಂಬರ್ತೀವಿ ಊರೆಲ್ಲ ತಂದ್ರು ಭೀ ಅಂದಾರು. ಅಂತ ಕಾಲನು ಬಂದಾತು. ಖರೆ ಏನು ಮಾಡ್ತೀರಿ, ಇವು ಎರಡು ಸಾವಿರ ರೂಪಾಯಿ ಬರ್ತಾವ ಅಲ್ಲಕ್ಕ. ನಮ್ಮ ಮಾಲಿನಿ ಮೀನಾಕ್ಷಿ ಚಂದೆ ತಯಾರಿ ನಡ್ಸ್ಯಾರ್ರಿ. ಈ ಸಲ ಅಂಚಿನ ಸೀರೆ ತೊಗೊಳಲಕ್ಕರು. ಅಲ್ಮರಿ ತುಂಬ ಅಂಚಿನ ಸೀರೆನೇ ತುಂಬ ತುಂಬ ಹೋಗ್ಯಾವ್ರಿ. ಡಿಸೈನರ್ದಾಗೆ ತೋತೀನಿ ನೋಡ್ರಿ, ಇದು ಜರ ಚೀಟಿನ ಸೀರೆನೇ ತೋತೀನಿ ಅಂತ ಅಂದಳ್ರಿ ಸರಸ್ವತಿ. ತೆಲಿಬ್ಯಾಡಿ, ಲಕ್ಷ್ಮಿಗೆ ಚೀಟಿನ ಸೀರೆ ಉಡಿಸ್ತಿದೆ ಏನು ನೀ ಫ್ಯಾಷನ್ ಮಾಡ್ಕೊತಾನ? ಅಯ್ಯ ಏನು ಮಾಡ್ತೀರಕ್ಕರು, ಹಾಗೆ ಅನ್ನೋದಲ್ಲತ್ತದ. ಅವು ಊರ್ದೆ ಅಂಚಿನ ಸೀರೆ ಮನ್ಯಾಗೆ ಕೂತಾವ್ರಿ, ಯಾವಾಗ ಉಟ್ಕೋಬೇಕು ಏನು ನೋಡಿದ್ರೆ ಗ್ರ್ಯಾಂಡೇ ಅನಿಸ್ತದ. ಇವು ಚೀಟಿನ ಸೀರೆ ಇದ್ರೆ ಜರ ಇವು ರಿಸೆಪ್ಷನಿಗೆ ಅನ್ರಿ, ಬರ್ಡೇಗೆ ಅನ್ರಿ, ಮತ್ತೇನದ ಇವು ರಾತ್ರಿ ಫಂಕ್ಷನ್ಗಳಿಗೆ ಆನಿವರ್ಸರಿ ಅನ್ರಿ, ಮತ್ತು ಏನರ ಇವು ಸಂಗೀತ ಫಂಕ್ಷನ್ ಅನ್ರಿ, ಉಟ್ಕೊಂಡು ಹೋಲುಕ ಆತಕ್ಕರು. ಇವು ಎಲ್ಲ ಕಡೆ ವಯಸ್ಸಾದವ್ರಂಗೆ ಅಂಚಿನ ಸೀರೆನೇ ಉಟ್ಕೊಂಡು ಹೋಗೋದು ಹೋಗೋದು ಅಲೂತಾದ್ರಿ. ಮತ್ತು ಅದು ಸೀರೆ ಉಟ್ಕೊಲುಕ್ ಬೇರೆ ನಮಗೆ ತಲೆ ಬ್ಯಾನಿ ಅಕ್ಕರು. ಅದು ಕಾಟ ಪೀಟ ಎಲ್ಲ ಹಚ್ಚಿಡ್ದು ಇಸ್ತ್ರಿ ಹೊಡೆದು ಇಡ್ಬೇಕಲ್ಲ ಅಕ್ಕರು. ನಿಮ್ಮಂಗೆ ನಮಗೆಲ್ಲ ಚಟಪಟ ಅಂತ ತಯಾರಾಗ್ಲಿಕ್ಕೆ ಬರ್ತದ. ಅದಕ್ಕೆ ಹೋದ್ರು ಹೋದ್ರು ಎರಡು ಸಾವಿರ ರೂಪಾಯಿ ಈ ಸಲ ವರ್ಕಿಂದು ಚೀಟಿನಾಗೆ ತೊಗೋಬೇಕಂತೀನಿ ನೋಡ್ರಿ ಅಂತ ಕೇಶಂದಿಕ್ಕಿ ಮಾಲಿನಿ ಅಂತಾಳ್ರಿ. ಸರಸ್ವತಿ ಅಂದಳು, ಅಯ್ ನೋಡ್ಯವ, ನಿಮ್ಮ ಮನ್ಸಿಗೆ ಬಂದಿದ್ದು ಮಾಡು, ಮತ್ತು ನಾವು ತಿಳಿದವ್ರು ಹೇಳುತ್ತೀವಿ, ಅಂಚಿನ ಸೀರೆನೇ ಉಡಿಸ್ಬೇಕು ಲಕ್ಷ್ಮಿಗತ್ತ, ಮತ್ತು ನಿಮ್ಮ ಮನಸ್ಸು ನೋಡು ಅತ್ ಕೇಶಿಂದ ಏನದ ಆಕಿನೂ ಅಂದಳ್ರಿ. ಆಟ್ರಾಗೆ ಸರಸ್ವತಿ ಮತ್ತು ಮೇ ಇನ್ನು ಕಮಲ ಆಕೇನಂದಳು, ರೊಕ್ಕದವ್ರು ಇದ್ದಿರವ್ವ ಮಾತಾಡ್ತೀರಿ, ನಂಬಲ್ಲಿ ರೊಕ್ಕ ಅಣ್ಣ ಗಪ್ಪಗಾರೆಲ್ಲರು. ಮಗ ನೋಡ್ರಿ ಅಮೇರಿಕಾದಾಗನ, ಇನ್ನ ನೋಡ್ರಿ ಇವ್ರು ದುಡ್ಡು ದುಡ್ಡಿ ಮೋತಾಜಂದಂಗೆ ಮಾಡ್ತಾರೆ. ಹಂಗೆ ಅನ್ಬ್ಯಾಡ್ದು ಅಕ್ಕೋರು, ಇದ್ದದ್ರಾಗೆ ಖುಷಿ ಇರ್ಬೇಕು. ಯಾವಾಗ ನೋಡ್ದಾಗ ರೊಕ್ಕ ಇಲ್ಲ ರೂಪಾಯಿ ಇಲ್ಲ ಇದೇ ಅಂತೀರಲ್ಲ, ಇನ್ನ ಏಟಿದ್ರೆ ಸಮಾಧಾನ ಆತದ ನಿಮಗೆ. ನಿಮ್ಮಂಗೆ ಏನಾರ ನಾ ಇದ್ದಂದ್ರೆ ಒಂದು ಕಾರೇ ಇಡ್ತದೆ, ನಾ ಕಾರಾಗಿನ ಕಾಲ ಮನ್ಯಾಗ, ಮನ್ಯಾನ ಕಾಲ ಕಾರ್ರಾಗೆ ಇಡ್ತದೆ. ನೀವು ಬರೀ ಗೋಳ್ ಹೊಡ್ಕೊತ ಇಡ್ತೀರಿ, ತಲೆ ಬಡಿ ಆತ ಸರಸ್ವತಿ ಬೈದುಳ್ರಿ. ಹಿಂಗೆ ಅಕ್ಕೋರು ನಮ್ಮ ಹೆಣ್ಮಕ್ಳ ಲೆಕ್ಕ ಪಂಚಾಯತಿ. ಮತ್ತು ಹೆಂಗನ ಮಾಡಿ ಏನನ ಮಾಡಿ ನಡ್ರಿ ಮಾರ್ಕೆಟಿಗೆ. ಮತ್ತು ಬಂತದೆ ಶುಕ್ರವಾರ ಸನಿನೇ ಅದ. ಮತ್ತು ಹೋಗಿ ಚಂದ ಸೀರೆ ಅದು ತೋಳಮ್. ಈಗ ಅರ್ಧ ಮಾಲೆ ಖಾಲಿ ಆಗಿರ್ತದೆ, ಅವಾಗೆ ಖರೀದಿ ಮಾಡ್ಯಾರ ಹೆಣ್ಮಕ್ಳು. ಈಗನ ನಡ್ರಿ ಸರ ಸರತ್ತ ಮಾಲಿನಿ ಮೀನಾಕ್ಷಿ ಪೀಚ ಪೀಚ ಬಿದ್ದಿರ್ರಿ. ಮತ್ತು ಇವತ್ತು ಸಂಜೆಗೆ ಹೋಗ್ಬೇಕಂತ ಮಾಡಿ ಸೀರೆ ತೊಳುಕ್. ಮತ್ತೇನು ಮಾಡ್ತೀರ ಅಕ್ಕೋರು, ಯಾರ್ಯಾರು ಎಂತೆಂತ ತೋತಾರೋ ಏನೋ. ಮತ್ತು ಮಾಲಿನಿರ ಚೀಟಿಂದಾಗೆ ತೋತೀನಿ ಅಂದಾಳ್ರಿ ವರ್ಕಿನ ಸೀರೆ. ಅವ್ರವ್ರ ಕಾಯಶ ದೇವ್ರ ಹೆಸರು ಆತದ, ಉಟ್ಕೊಳ್ಳೋರು ಇವ್ರೇ ಆತಾರ್ರಿ. ಹೈಂದಿಲ್ಲ ಅಕ್ಕೋರು, ದೇವ್ರಿಗೆ ಎರ್ಸದ ಹೆಸರೇ ಆತದ. ಮತ್ತು ವರ್ಷಿಗೊಂದು ಸೀರೆ ವರಮಹಾಲಕ್ಷ್ಮಿ ಉಡಿಸಿ ಸೀರೆ ಆತ. ಅದಕ್ಕಂದ್ರೆ ದೋನ್ ಹಜಾರ್ ಹೋಲಿ ತೀನ್ ಹಜಾರ್ ಹೋದ್ರೆ ಲೆಕ್ಕ ಹಾಕಲ್ರಿ ಮಂದಿಗೆ. ಬೇರೆ ಟೈಮಿಗೆ ಅಂದ್ರೆ ಅಯ್ಯೋ ಊಟಕ ಅಯ್ಯೋ ಊಟಕ ಅಂತ ಲೆಕ್ಕ ಹಾಕ್ತದ. ಹಂಗಂದು ಲೆಕ್ಕ ಮಾಡಿ ಪ ಪರ್ಫೆಕ್ಟ್ ಅಣ್ಣೋರ್ ಬಳಿ ದೋನ್ ಹಜಾರ್ ಇಸ್ಕೊಂಡಾಳ. ಈಕಿಂದೇನೋ ಗೋರ್ಮೆಂಟ್ ಭಾಗ್ಯಲಕ್ಷ್ಮಿ ದೋನ್ ಹಜಾರ್ ಬರ್ತಾವ ಅಂದಾರಿ. ಓಟ್ರದಾಗ ಇವತ್ತು ಈ ಸಲ ಬರ್ಚಕ್ ವರಮಹಾಲಕ್ಷ್ಮಿ ಮಾಡ್ತೀನಿ ಅಂದ. ನೋಡ್ತೀನಿ ರೀ ಮತ್ತು ನಾನು ಹ್ಯಾಂಗೆ ಮಾಡ್ತಾಳ ಮಾಲಿನಿ ಮೀನಾಕ್ಷಿ ಅಂತ. ಹೈಂದಿಲ್ಲ ಮತ್ತೆ ಬಂದು ನಿಮಗೆ ಹೇಳ್ತೀನಿ ಯಾ ನಮನ ಮಾಡಿದ್ರು ವರಮಹಾಲಕ್ಷ್ಮಿ ಅಂತ. ಹೈಂದಿಲ್ಲ ಅಕ್ಕರು, ಎಲ್ಲರಿಗೆ ಅದೇ ಲಕ್ಷ್ಮಿ ಒಲಿಲಿ ನಾಲ್ಕು ರೊಕ್ಕ ಕೈಯಾಗ ಆಡ್ಲಿ ಅನ್ನೋದೇ ಆಸೆ ಇರ್ತದ್ರಿ. ಆಕಿಂದು ಅದೇ ಆಸೆ ಅದ ನೋಡಕ್ಕರು. ಕಿದಾ ನೋಡ್ರಿ ಇದ್ರ ಸುದ್ದಿನ ಹೇಳ್ಬೇಕಂದಿದ್ದು. ಬರ್ತೀನಿ ರೀ, ಟೇಮ್ ಆಲ್ತದ. ಮಿಸ್ ಕಾಲ್ ಮೇಲೆ ಮಿಸ್ ಕಾಲ್ ಹೊಡ್ಲತ್ತಾರ ಅವ್ರು. ಬರ್ರಕ್ಕರು, ಟೈಮ್ ಆಗ್ಯದ, ಮಾರ್ಕೆಟಿಗೆ ಹೋಗಮ್. ಮತ್ತು ಗಾಳಿ ಧೂಳಿ ಸುರಿ ಆಗಂಗದತ್. ರೆಡ್ ಆ್ಯಪ್ ಪೇಸ್ಟ್ ಹೊಡ್ಕೊತೆ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.